ಪಾಪ ಆ ಹುಡುಗಿನ ಕರೆಸಿ ಆಚೆ ಕಳ್ಸಿದ್ದು ಬೇಜಾರಾಯ್ತು.
ರಕ್ಷಿತಾ ಶೆಟ್ಟಿನ.
ಒಂದ್ ವಾರನಾದ್ರೂ ಅವಕಾಶ ಕೊಡ್ಬೇಕಾಯ್ತು ಇವ್ರಿಗೆ. ಕಂಟೆಸ್ಟೆಂಟ್ ಪೇರ್ ಮಾಡುವಾಗ್ಲೇನೆ ಗೊತ್ತಾಗ್ಬೇಕಾಗಿತ್ತು.
ಇಲ್ಲಿ ಈ ಸಾರಿ ಬಿಗ್ ಬಾಸ್ ನಿಮ್ಗೆ ಏನ್ ಅನಿಸ್ತಾ ಇದೆ, ನೋಡ್ತಾ ಇದೀರಿ?
ಇನ್ನು ಸ್ಟಾರ್ಟ್ ಆಗಿದೆ, ಹೊಸ ಒಂದೇ ಎಪಿಸೋಡ್ ನೋಡಿರೋದು. ಇನ್ನು ಹೋಗ್ತಾ ಹೋಗ್ತಾ ಗೊತ್ತಾಗ್ಬೇಕಲ್ಲ, ಅವ್ರ ಒಳಗಡೆ ಏನಿದೆ ಅನ್ನೋದು ಈಚೆಗೆ ಬರ್ಬೇಕಲ್ಲ. ಈಚೆಗೆ ಬಂದ್ಮೇಲೆ ಗೊತ್ತಾಗತ್ತೆ ಯಾರ್ಯಾರು ಏನೇನು ಅಂತ ಹೇಳ್ಬೋದು. ಈಗ ಸದ್ಯಕ್ಕೆ ಹೇಳೋದಾದ್ರೆ ಪಾಪ ಆ ಹುಡುಗಿನ ಕರೆಸಿ ಆಚೆ ಕಳ್ಸಿದ್ದು ಬೇಜಾರಾಯ್ತು.
ರಕ್ಷಿತಾ ಶೆಟ್ಟಿನ.
ಹೌದೌದು, ರಕ್ಷಿತಾ ಶೆಟ್ಟಿನ ಆಚೆ ಕಳ್ಸಿದ್ದು ಬೇಜಾರಾಯ್ತು.
ಹ್ಮ್ ಹ್ಮ್
ಒಂದ್ ವಾರನಾದ್ರೂ ಅವಕಾಶ ಕೊಡ್ಬೇಕಾಯ್ತು ಇವ್ರಿಗೆ.
ಹ್ಮ್
ಕಂಟೆಸ್ಟೆಂಟ್ ಪೇರ್ ಮಾಡುವಾಗ್ಲೇನೆ ಗೊತ್ತಾಗ್ಬೇಕಾಗಿತ್ತು. ಈಗ ಸಿಂಗಲ್ ಡಬಲ್ ಮಾಡ್ತಾ ಇದಾರೆ ಅಂದ್ರೆ ಒಂದು ಎಕ್ಸ್ಟ್ರಾ ಆಗುತ್ತೆ ಅನ್ನೋದು ಫಸ್ಟೇ ಗೊತ್ತಿತ್ತು ತಾನೆ, ಅದನ್ನ ಮೊದ್ಲೇ ಮಾಡಿ ಮಾಡ್ಬೇಕಾಗಿತ್ತು. ಈಗ ಒಳಗ್ ಕರ್ಸಿ 4 ಅವರಿಗೆ ಆಚೆ ಕಳ್ಸಿದ್ದು ಬೇಜಾರಾಯ್ತು.
ಹ್ಮ್ ಹ್ಮ್
ಅವ್ರು ಮಾತಾಡೋ ಭಾಷೆ ಒಂದು ಎಂಟರ್ಟೈನ್ಮೆಂಟ್ ಸಿಗ್ತಾ ಇತ್ತು ಅನ್ಕೊಂಡಿದ್ವಿ, ಬಟ್ ಆಚೆ ಕಳ್ಸಿದ್ರೆ ಬೇಜಾರಾಯ್ತು.
ಹ್ಮ್ ಹ್ಮ್ ಅಲ್ ಹಾ.
ಮಲ್ಲವನ್ ಬಗ್ಗೆ ಹೇಳೋದಾದ್ರೆ, ಮಲ್ಲವ್ವ ಈಗ ಸದ್ಯಕ್ಕೆ ನೋಡೋದಾದ್ರೆ ಮುಗ್ದೆ ತರ ಕಾಣ್ತಾಳೆ. ಇಲ್ಲಿ ಭಾಷೆ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಅವ್ರ ಭಾಷೆಗೂನು ನಮ್ಮ ಈ ಭಾಷೆಗೂನು ಹೊಂದಾಣಿಕೆ ಸಿಗ್ತಾ ಇಲ್ಲ, ಹೇಳೋದು ಅರ್ಥ ಆಗ್ತಾ ಇಲ್ಲ.
ಹ್ಮ್
ನೋಡ್ಬೇಕು, ಮುಂದೆ ಮುಂದೆ ಅರ್ಥ ಆಗ್ಬೋದು.
ಹ್ಮ್.
ಇವ್ರಿಗೂ
ಈಗ ಮಂಗಳೂರ್ ಸೈಡ್ ಹುಡುಗಿ ರಕ್ಷಿತಾ, ಅವಳು ಎಲ್ಲೋ ತಪ್ಪ ತಪ್ಪು ಕನ್ನಡ ಮಾತಾಡ್ತಾ ಇದ್ಲು, ಅದೇ ಮುಳುವಾಯ್ತಾ ಅವಳಿಗೆ ಅಂತ.
ಅಲ್ಲ, ತಪ್ಪು ಕನ್ನಡ ಮಾತಾಡ್ತಾ ಇದ್ಲು ಸರಿ, ಅವಳಿಗೆ ಅವಕಾಶ ಮಾಡ್ಕೊಟ್ಟಿದ್ದು ಇಲ್ಲಿ ಕಲ್ಸ್ಬೋದಾಗಿತ್ತು ಇವರೆಲ್ಲ ಸೇರ್ಕೊಂಡು.
ಹ್ಮ್
ಅವಳು ಹೇಳಿದ್ಲು ಲಾಸ್ಟ್ಗೆ, ನಾನು ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೆ, ಕಲಿತಿದ್ದೆ ಕನ್ನಡನ ಅಂತ. ಅವಕಾಶನೇ ಕೊಡ್ದಲೆ ಇನ್ನೇನ್ ಮಾಡಕ್ಕಾಗತ್ತೆ? ಅವಳು ಸ್ವಚ್ಛ ತುಳುಲಿ ಬೆಳೆದಿರೋ ಹುಡುಗಿ ಇಮಿಡಿಯೇಟ್ ಬಂದು ಇಲ್ಲಿ ಇದ್ ಮಾಡಕ್ ಕಷ್ಟ ಆಗುತ್ತೆ. ಇಲ್ಲಿ ಇಷ್ಟು 18 ಜನ ಇದ್ರು, ಒಬ್ಬೊಬ್ರು ಒಂದೊಂದು ಹೇಳ್ಕೊಟ್ಟಿದ್ರು ಕಲಿತಾ ಇದ್ಲು, ಅವಕಾಶ ಕೊಡ್ಬೋದಾಗಿತ್ತು.
ಹ್ಮ್ ಹ್ಮ್ ಹ್ಮ್. ಇನ್ನು ಮಲ್ಲಮ್ಮನ್ ಬಗ್ಗೆ ಬಂದ್ರೆ ಅವಳಿಗೆ ಬೇಕಾಗಿರ್ಲಿಲ್ಲ ಇದು, ಅವಳಿಗೆ ಏನಂದ್ರೆ ಏನು ಗೊತ್ತಾಗ್ತಾ ಇಲ್ಲ, ಒಂದ್ ಗೀಟ್ ಮೇಲೆ ನಿಂತ್ಕೊಳ್ಳೋದು ಗೊತ್ತಾಗ್ತಾ ಇಲ್ಲ ಅಂತ ಸುಮಾರು ಜನ ರೇಗಿಸ್ತಾ ಇದಾರೆ.
ಹೌದು, ಅದು ಕರೆಕ್ಟೇನೆ. ಆ ಅಮ್ಮಂಗ್ ಬೇಕಾಗಿರ್ಲಿಲ್ಲ, ಆದ್ರೂನು ಕರ್ಸಿದ್ದಾರೆ. ಒಂದು ಅವಕಾಶ, ಏನೋ ಆ ಅಮ್ಮನ ಅದೃಷ್ಟ ಇರ್ಬೇಕು, ಸಿಕ್ಕಿದೆ ಅವಕಾಶನ. ಆ ಅಮ್ಮ ಉಪಯೋಗ ಪಡಿಸ್ಕೊಳುತ್ತೋ ದುರುಪಯೋಗ ಪಡಿಸ್ಕೊಳುತ್ತೋ ಗೊತ್ತಿಲ್ಲ, ನೋಡ್ಬೇಕು. ಒಟ್ಟಿಗೆ ಒಂದೆರಡು ವಾರ ಇರ್ಬೋದು.
ಸರ್, ಈಗ ಯಾರ್ಯಾರು ಬಂದಿದ್ದು ಇಷ್ಟ ಆಯ್ತು, ಯಾರು ಬರಬಾರ್ದಾಗಿತ್ತು?
ಇನ್ನೂ ನಮ್ಗೆ ಅವ್ರ ಮುಖ ಪರಿಚಯನೇ ಸರಿಯಾಗಿ ಆಗಿಲ್ಲ ರೀ, ಒಂದೇ ಎಪಿಸೋಡ್ ನೋಡಿರೋದು.
ಹ್ಮ್.
ಆದ್ರಿಂದ ಇನ್ನೊಂದ್ 2-3 ವಾರ ಹೋದ್ರೆ ಗೊತ್ತಾಗತ್ತೆ, ಹೇಳ್ಬೋದು.
ಓಕೆ. ಹ್ಮ್. ಸರ್, ನಿಮ್ಗೆ ಯಾರಾದ್ರೂ ಬರ್ಬೇಕು ಅನ್ನೋದಿತ್ತಾ, ಇಂಥವ್ರು ಬಂದ್ರೆ ಆಗ್ತಿತ್ತು ಅಂತ?
ಇನ್ನು ಏನು ಡಾಕ್ಟರ್ ಬ್ರೋ ಬರ್ಬೇಕಾಗಿತ್ತು, ಅವ್ನು ಬಂದಿಲ್ಲ.
ಹಾಂ ಹಾಂ ಹಾಂ.